ಜಾಮೂನ್ ಮಾಡುವ ಟ್ರಿಕ್ಸ್ ಅನ್ನು ಯೂಸ್ ಮಾಡಿ ಜಾಮೂನ್ ರೆಡಿ ಮಾಡಿ friends.
Come back to Dhanalakshmi Raghavendra channel. ಇದು ಬಂದು ಲಾಗು ಜಾಮೂನ್ದು ಲಾಗ್ ಆಗಿರುತ್ತೆ ನೋಡಿ. ಇದು ಕಲಸಿಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ಉಂಡೆ ಮಾಡ್ಕೊಳ್ಳೋಣ ಅಂತ. ಕಲಸಿಟ್ಕೊಂಡಿರೋದು ನೋಡಿ, ಈ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ಇದು ಈ ಥರ ಒಂದು ಕ್ರ್ಯಾಚ್ ಇದ್ದರೆ ಆಯಿಲಲ್ಲಿ ಬಿಟ್ಟಿದ ತಕ್ಷಣ ಒಡೆದು ಬಿಡುತ್ತೆ. ನೀಟಾಗಿ ಇದು ಫೋಲ್ಡ್ ಮಾಡ್ಕೋಬೇಕು, ನೀಟಾಗಿ ಉಂಡೆ ಮಾಡ್ಕೋಬೇಕಿದು. ನೋಡಿ, ಇದೆಲ್ಲ ಮಾಡಿಟ್ಟಿದ್ದೀನಿ, ಚೆನ್ನಾಗಿದೆ ನೋಡಿ. ಉಂಡೆ ಎಲ್ಲ ಚೆನ್ನಾಗಿ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಫುಲ್ ಪ್ರಿಪೇರ್ ಆಗ್ತಿದೆ ನೋಡಿ ಈ ಥರ. ಈ ಕಡೆ ಬಂದು ಆಯಿಲ್ ಇಟ್ಕೊಂಡಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಚೆನ್ನಾಗಾದರೆ ಮಾಡಿರೋ ಉಂಡೆ ಎಲ್ಲ ಅದರಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಹುರಿ ಜೋರಾಗಿ ಇಟ್ಬಿಟ್ಟು ಉಂಡೆ ಎಲ್ಲ ಕರ್ದ್ಬಿಟ್ರೆ ಬ್ಲ್ಯಾಕ್ ಬರುತ್ತೆ ಅಷ್ಟೇ, ಒಳಗೆ ಬೇಯಲ್ಲ. ಅದಕ್ಕೋಸ್ಕರಾಗಿ ಸಕ್ಕರೆ ಪಾಕ ಮಾಡ್ಕೊತಾ ಇದ್ದೀನಿ ರೆಡಿ. ಇಲ್ಲಿ ತೋರಿಸ್ತೀನಿ ನೋಡಿ ಸಕ್ಕರೆ ಪಾಕ. ಇದು ಏಲಕ್ಕಿ ಬೀಜಗಳು, ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಿದೆ ಅಲ್ವಾ, ಇಲಚ್ಚಿ ಬೀಜಗಳು. ಇದು ಫ್ಲೇವರ್ಗೆ ಚೆನ್ನಾಗಿರುತ್ತೆ ಅಂತ. ಇದು ಫೋಲ್ಡ್ ಮಾಡ್ಕೊಳ್ಳೋಣ ಸ್ವಲ್ಪ. ಫುಲ್ ಉಂಡೆಗಳು ಪ್ರಿಪೇರ್ ಆಯಿತು. ಕೈಲಿ ಇಟ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ, ಅದಕ್ಕೇ ಶೇಕ್ ಆಗ್ತಿರೋದು. ಈಗ ಆಯಿಲ್ಗೆ ಹಾಕ್ಕೊತೀನಿ ಒಂದೊಂದೇ ಉಂಡೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಿದ್ದನ್ನು ಚೆನ್ನಾಗಿ. ಚೆನ್ನಾಗಿ ಕಾದಿರೋದ್ರಿಂದ ನೋಡಿ ಮೇಲಕ್ಕೆ ಬರ್ತಿದೆ, ಬ್ರೌನ್ ಕಲರ್ ಆಗಿ ಮೇಲೆ ಬರ್ತಾ ಇದೆ ಒಂದೊಂದು ಉಂಡೆಗಳು. ಫುಲ್ಲು ಮೇಲೆ ಬಂದುಬಿಟ್ಟಿದೆ ಉಂಡೆಗಳು. ಇಷ್ಟು ಉಂಡೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡಬೇಕು. ಗೋಲ್ಡನ್ ಫ್ರೈ ಬಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಒಂದೊಂದೇ ಒಂದೊಂದೇ ಬ್ರೌನ್ ಕಲರ್ ಬರ್ತಾ ಇದೆ. ಇದೆಲ್ಲ ಇದರಲ್ಲಿ ಹಾಕಿದ್ದಾರಲ್ಲ ಆಯಿಲಲ್ಲಿ ಈ ಕಲರ್ ಬಂದಿದೆ, ಬ್ರೌನ್ ಕಲರ್ ಬಂದಿದೆ, ಗೋಲ್ಡನ್ ಬ್ರೌನು. ಅದು ಬಂದು ಈ ಥರ ಇದೆ. ಸ್ವಲ್ಪ ಹೊತ್ತು ಆರಲಿ ಅಂತ ಇಟ್ಟಿದ್ದೀನಿ. ಆದ್ಮೇಲೆ ನೋಡಿ, ಎಲ್ಲೂ ಹೊಡೆದಿಲ್ಲ, ನೋಡ್ಬೋದು ನೀವು, ಎಲ್ಲೂ ಹೊಡೆದಿಲ್ಲ. ನಾನು ಏನು ಟ್ರಿಕ್ ಯೂಸ್ ಮಾಡಿದ್ನಿ ಅಂದರೆ, ಕಲಸೋವಾಗ ಏನು ಮಾಡಿದೆ ಅಂದರೆ, ನೋಡಿ ಇದು ಒಂದು ನೀಟಾಗಿ ಇದು ಮಾಡಿಲ್ಲ, ಅದು ಈ ಥರ ಬಂದಿದೆ ಅಷ್ಟೇ. ಇನ್ನೆಲ್ಲನೂ ಅಷ್ಟೇ ನೀಟಾಗಿ ಬಂದಿದೆ. ನಾನು ಏನು ಟ್ರಿಕ್ ಯೂಸ್ ಮಾಡಿದೆ ಅಂದರೆ, ಜಾಮೂನ್ ಮಾಡುವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡವಾಗ ಇನ್ನೇನು ಎಲ್ಲ ಫುಲ್ಲು ಉಂಡೆ ಕಟ್ಟೋ ಟೈಮಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ನಾದಿದ್ದೀನಿ. ಅದರಿಂದ ಹೊಡೆದಿಲ್ಲ ನೋಡಿ. ಇದು ಇಲ್ಲ ಅಂದರೆ ಹೊಡೆದು ಬಿಡ್ತೈತೆ. ಸೈಡಲ್ಲಿ ಸೈಡಲ್ಲಿ ಈ ಥರ ಉಂಡೆ ಕಟ್ಟುವಾಗ ಸೈಡ್ ಸೈಡಲ್ಲಿ ಆಯಿಲಲ್ಲಿ ಹಾಕಿದ ತಕ್ಷಣ ಈ ಥರ ಉಂಡೆ ಓಪನ್ ಆಗಿಬಿಡ್ತೈತೆ. ಆ ಥರ ಅದಕ್ಕೆ ಈ ಥರ ಟ್ರಿಕ್ಸ್ ಯೂಸ್ ಮಾಡಿ ಜಾಮೂನ್ ರೆಡಿ ಮಾಡ್ಕೊಳ್ಳಿ. ಈಗ ಇನ್ನೊಂದು ಸರಿ ಹಾಕಿದ್ದೀನಿ ಆಯಿಲಲ್ಲಿ, ಅದನ್ನ ತೋರಿಸ್ತೀನಿ. ಇದು ರೆಡಿಯಾಗಿದೆ
ನೋಡಿ. ಇದು ಹಾಕಿದ್ದೀನಿ ಆಯಿಲ್ಗೆ. ಇದು ಬಂದು ಸ್ವಲ್ಪ ಬ್ರೌನ್ ಬರ್ತಿದೆ, ಸ್ವಲ್ಪ ಸ್ವಲ್ಪ ಅದನ್ನು ತಿರ್ಸ್ಕೋಬೇಕು. ತಿರ್ಸ್ಕೊಂಡು ಚೆನ್ನಾಗಿ ಚೆನ್ನಾಗಿ ಇದು ಬ್ರೌನ್ ಕಲರ್ ಬಂದರೆ ಚೆನ್ನಾಗಿ ಉಂಡೆ ರೆಡಿ ಆಗಿದೆ ಅಂತ ಅರ್ಥ. ವೈಟ್ ಇರೋದೆಲ್ಲ ಕೆಳಗಡೆ ಹೋಗಿ ಬ್ರೌನ್ ಕಲರ್ ಬರಬೇಕು. ಈ ಥರ ಬೇಯಬೇಕು. ಚೆನ್ನಾಗಿ ಬೆಂದರೆ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಆರಲಿ. ಇದು ಏನು ಶುಗರ್ ಪಾಕ ತಗೊಂಡಿದ್ದೀನೋ ಆ ಪಾಕದಲ್ಲಿ ಹಾಕ್ತೀನಿ. ಯಾವ ರೀತಿ ಪಾಕ ಎಳೆ ಬಂದಿದೆ ತೋರಿಸ್ತೀನಿ. ಇದೆಲ್ಲ ಏಲಕ್ಕಿ ಬೀಜ ಇದು. ನೋಡಿ ಈ ಥರ. ಈ ಥರ ಪಾಕ, ಅಂಟಿನ ಪಾಕ ಲೈಟಾಗಿ ಬರಬೇಕಿದು. ಈ ಥರ ಪಾಕ ಬಂದರೆ ತುಂಬಾ ನೋಡಿ. ಒಂದೆಳೆ ಪಾಕ ಬಂದಿದೆ ಅಂದವಾಗೆ ಚೆನ್ನಾಗಿ ನೋಡಿ, ಈ ಥರ ಅಂಟ್ಕೋಬೇಕು ಅದು. ಅದೇ ಪಾಕ ಬಂದಿದೆ ಅಂತ ಅರ್ಥ. ಚೆನ್ನಾಗಿ ಈಗ ಸ್ವಲ್ಪ ಆರಲಿ, ಸ್ವಲ್ಪ ಆರಲಿ ಜಾಮೂನ್ ಉಂಡೆಗಳು. ಅದನ್ನು ಪಾಕಕ್ಕಲ್ಲಿ ಹಾಕ್ಕೊಂಡು ಈಗ ಉಂಡೆ ಎಲ್ಲ ಪಾಕದಲ್ಲಿ ಹಾಕ್ಕೊಳ್ತೀನಿ.
ಸ್ವಲ್ಪ ಫ್ರೈ, ಇದು ಸ್ವಲ್ಪ ಆರಿದೆ, ಇನ್ನು ಸ್ವಲ್ಪ ಫ್ರೈ ಆಗ್ತಿದೆ, ಆಮೇಲೆ ಹಾಕ್ಕೊಳ್ತೀನಿ. ಅದನ್ನ ಫುಲ್ ವಿಡಿಯೋ ತೋರಿಸ್ತೀನಿ ಯಾವ ರೀತಿ ಹಾಕಿರ್ತೀನಿ ಅಂತ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ಓಪನ್ ಮಾಡಿದ್ದೀನಿ ನೋಡಿ, ಈ ಥರ ಫುಲ್ಲು ಬೆಂದಿದ್ರೇ ಜಾಮೂನ್ ರಸ ಚೆನ್ನಾಗಿ ಚೆನ್ನಾಗಿರೋದು. ನೋಡಿ, ಈ ಥರ ಫುಲ್ ತೆಗ್ದ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿರ್ತೈತೆ ಇದು. ಸ್ವಲ್ಪ ಜಾಸ್ತಿನೇ ಹಸಿ ಹಸಿ ಇತ್ತು ಅಂದರೆ ಜಾಮೂನ್ ಸರಿಯಾಗಿ ಬರಲ್ಲ. ಇದು ಸ್ವಲ್ಪ ಫುಲ್ ರೋಸ್ಟ್ ಆಗಬೇಕು, ಒಳಗಡೆದೆಲ್ಲ ಬೆಂದಿರಬೇಕು. ನೋಡಿ, ಫುಲ್ ಬೆಂದಿದೆ ಇದು, ಅದಕ್ಕೆ ಈ ಥರ ಆಗಿದೆ, ಬೆಂದಿದೆ ನೋಡಿ. ಫುಲ್ಲು ಎಳ್ಕೊಂಡಿದೆ. ಒಂದು ಪ್ಲೇಟ್ಗೆ, ಬೌಲ್ಗೆ ಹಾಕೊಳ್ಳೋಣ ಇರಿ. Jamun jamun ready ready ready. ಹ್ಞೂ ಹಾಂ, ಸಿರಪ್ ಸ್ವಲ್ಪ ತಗೊಂಡು ಜಾಮೂನ್. ಹಾಂ ಹಾಂ, ಕೊಡ್ತೀನಿ ಇರು ಒಂದು ನಿಮಿಷ. ನನ್ನ ಮಗಳಿಗೂ ಜಾಮೂನ್ ಬೇಕಂತೆ. ತುಂಬಾ ಚೆನ್ನಾಗಿದೆ ನೋಡಿ. ಟೇಸ್ಟ್ ಮಾಡೋಣ ಸ್ವಲ್ಪ ಹೇಗೆ ಬಂದಿದೆ ಅಂತ. ನೋಡಿ, ಇದು ಬಂದು ಓಪನ್ ಮಾಡಿದ್ದೇನೆ ನೋಡಿ. ಇದು ಈ ಥರ ಇದೆ. ಸೂಪರಾಗಿದೆ ಟೇಸ್ಟ್ ಮಾತ್ರ. ಹಾಂ. ಹಾಗೆ ಸ್ವಲ್ಪ ಉದ್ದಿನ ವಡೆ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ಇವಿನಿಂಗ್ ಸ್ನ್ಯಾಕ್ಸ್ಗೆ, ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಅದು ಉದ್ದಿನ ವಡೆ ಥರ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೀನಿ. ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಖಾರ ಆ್ಯಂಡ್ ಸ್ವೀಟು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಪೂರ್ತಿ ನೋಡಿ, ಕಮೆಂಟ್ ಮಾಡಿ. ನೋಡಿ, ಇದು ಕ್ರಿಸ್ಪಿಯಾಗಿ ಬಂದಿದೆ ಉದ್ದಿನ ವಡೆ, ತುಂಬಾ ಚೆನ್ನಾಗಿದೆ. ಎಲ್ಲನೂ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು. Thanks for watching. Next video ಯಾವ ರೀತಿ ಬರುತ್ತೆ. ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ನೀವು ತೋರಿಸ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಉದ್ದಿನ ವಡೆ ಅಂದ್ಬಿಟ್ಟು ಉದ್ದಿನ ಕಾಳು ಸ್ವಲ್ಪ ಹೊತ್ತು ನೆನೆ ಹಾಕಿ ಮಾಡಿದ್ದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಲ್ವಾ ಮಕ್ಕಳು, ಅದಕ್ಕೋಸ್ಕರಾಗಿ ಈ ರೀತಿ ನಾನು ಮಾಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಬಿಟ್ಟು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. Thanks for watching. Next ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಪೂರ್ತಿ ನೋಡಿ, ಕಮೆಂಟ್ ಮಾಡಿ ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕಂತ.
ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಬಂದು ಹಾಕ್ತೀನಿ. ನೆಕ್ಸ್ಟ್ ಇದು ಮುಗಿದ ಮೇಲೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. Thanks for watching.